ಪೊಲೀಸ್ ಇಲಾಖೆಯಿಂದ ನಾವು ಈ ಮೇನ್ ಟ್ರಾಫಿಕ್ ಹೇಳಬೇಕು ಅಂತಂದ್ರೆ, ಏನು ಬೆಟ್ಟಕ್ಕೆ ಬರೋ ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದೆ, ತಾವರೆಕಟ್ಟೆ ಇರ್ಬೋದು, ಉತ್ತನಹಳ್ಳಿ ಇರ್ಬೋದು, ಮತ್ತೆ ಲಲಿತಾದ್ರಿಪುರ ಇರ್ಬೋದು, ಅಲ್ಲಿಂದ ಏನು ಬೆಟ್ಟಕ್ಕೆ ಹೋಗ್ತಾರೆ ಅದು ಕಂಪ್ಲೀಟ್ ಆಗಿ ನಾವು ಬ್ಯಾನ್ ಮಾಡಿದೀವಿ. ಯಾವುದೇ ಕಾರಣಕ್ಕೂ three days, Friday, Saturday and Sunday ಮೂರು ದಿನ ಯಾವುದೇ ಕಾರಣಕ್ಕೂ ಪ್ರೈವೇಟ್ ವೆಹಿಕಲ್ ಟೂ ವೀಲರ್ ಆಗಲಿ ಫೋರ್ ವೀಲರ್ ಆಗಲಿ ಅಲೋ ಇಲ್ಲ. ಸೊ ಅದಕ್ಕೆ ಆಲ್ಟರ್ನೇಟಿವ್ ರೂಟ್ ಅನ್ನ ನಾವು ಗುರುತಿಸಿದೀವಿ. ಮತ್ತೆ ಒಂದು ಕ್ಯೂ ಆರ್ ಕೋಡ್ ಒಂದು ರೆಡಿ ಇದೆ ನಮ್ಮಲ್ಲಿ. ಟ್ರಾಫಿಕ್ ಇಂದ ನಾವು ಅದನ್ನ ಎಲ್ಲ ಇವತ್ತು ಕೊಡ್ತಾ ಇದೀವಿ. ಯಾವುದೇ ಯಾರಾದ್ರೂ ಅದನ್ನ ಸ್ಕ್ಯಾನ್ ಮಾಡಿದ್ರೆ ಡೈರೆಕ್ಟ್ ಆಗಿ ಅದು ಪಾರ್ಕಿಂಗ್ ಪ್ಲೇಸ್ಗೆ ತಂದು ನಿಮ್ಗೆ ನಿಲ್ಸತ್ತೆ, ಯಾವುದೇ ಗಾಡಿಯಿಂದ ಇರ್ಬೋದು. ಸೊ ಪ್ರತಿಯೊಬ್ಬರಿಗೂ ಯಾರು ಬೆಟ್ಟಕ್ಕೆ ಬರ್ತಾ ಇದ್ದಾರೆ ಮೂರು ದಿನ ಅವ್ರಿಗೆ ಪಾರ್ಕಿಂಗ್ ಲಲಿತ್ ಮಹಲ್ ಇದರಲ್ಲಿ ಹೆಲಿಪ್ಯಾಡ್ ಅಲ್ಲಿ ಏನಿದೆ ಅಲ್ಲಿ ಸಪರೇಟ್ ಪಾರ್ಕಿಂಗ್ ಮಾಡಿದೀವಿ. ಟೂ ವೀಲರ್ ಸಪರೇಟ್ ಇದೆ, ಫೋರ್ ವೀಲರ್ ಸಪರೇಟ್ ಇದೆ, ಮತ್ತೆ ಬಸ್ಸಸ್ ನಿಮ್ಗೆ ಅಲ್ಲೇ ಸಿಗತ್ತೆ. ಸೊ ಅಲ್ಲಿ ತಾವು ಏನು ಗಾಡಿ ಪಾರ್ಕ್ ಮಾಡ್ತೀರಾ ಅದು ಸೇಫ್ ಆಗಿ ಲಾಕ್ ಅಲ್ಲಿ ಕರೆಕ್ಟ್ ಆಗಿ ಯಾರು ಎಲ್ಲೆಲ್ಲಿ ಡೆಸಿಗ್ನೇಟೆಡ್ ಪಾರ್ಕಿಂಗ್ ಇದೆ ಅಕಾರ್ಡಿಂಗ್ ಟು ವೆಹಿಕಲ್ ಅಲ್ಲಿ ಪಾರ್ಕ್ ಮಾಡ್ಬೇಕು ಅಂತ. ಮತ್ತೆ ಗುರುವಾರ ರಾತ್ರಿ ಹತ್ತು ಗಂಟೆಯಿಂದ ಸಂಡೇ ಹನ್ನೊಂದು ಗಂಟೆವರೆಗೂ ಯಾವುದೇ ಗಾಡಿ ರಾತ್ರಿಯಿಂದಲೇ ನಾವು ಬ್ಯಾನ್ ಮಾಡ್ತೀವಿ, ಬಿಡೋ ಹಾಗಿಲ್ಲ. ಇಲ್ಲಿ ಊರಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಏನು ವಾಸಿಗಳಿದ್ದಾರೆ, ಎಲ್ಲ ರೆಸಿಡೆಂಟ್ಸ್ ಇದ್ದಾರೆ, ಅವರು ತಮ್ಮ ಕಾರ್ಡ್ ಅಥವಾ ಏನಾದ್ರು ಲೆಟರ್ ತಗೊಂಡು ತೋರಿಸಿದ್ರೆ ಅವ್ರಿಗೆ ನಾವು ಅಲ್ಲಿ ಅನುವು ಮಾಡ್ಕೊಡ್ತೀವಿ. ಮತ್ತೆ ಅವ ಇವತ್ತಿನ ಇಲ್ಲಿ ಟೆಂಪಲ್ ಒಳಗಡೆ ಏನು ಕ್ಯೂ ಸಿಸ್ಟಮ್ ಇದೆ, ತ್ರೀ ಹಂಡ್ರೆಡ್ ಇರ್ಬೋದು, ಟೂ ತೌಸಂಡ್ ಇರ್ಬೋದು, ಮತ್ತೆ ವಿ ಐ ಪಿ ಆಗ್ಲಿ ಅಥವಾ ಪಾದದಿಂದ ಬರೋದಾಗ್ಲಿ, ಯಾರು ಎಲ್ಲರಿಗೂ ಡೈರೆಕ್ಟ್ ಆಗಿ ತಂದು ಮೇನ್ ತ್ರೀ ಹಂಡ್ರೆಡ್ ಅವರು ಕರೆಕ್ಟ್ ಆಗಿ ಅವ್ರ ಏನು ಕ್ಯೂ ಸಿಸ್ಟಮ್ ಇರುತ್ತೆ ಅಲ್ಲೇ ನಿಲ್ಸ್ತಾ ನಿಲ್ಲಿಸ್ತೀವಿ. ಮತ್ತೆ ಟೂ ತೌಸಂಡ್ ಅಲ್ಲೇ ಪಾರ್ಕ್ ಮಾಡ್ತಾ ಇರೋದ್ರಿಂದ ಕ್ರಿಸ್ ಕ್ರಾಸ್ಗೆ ಅವಕಾಶ ಇಲ್ಲ. ಈಗ ತ್ರೀ ಹಂಡ್ರೆಡ್ ಅವರು ಯಾವ ರೀತಿ ಅವ್ರದ್ದು ಎಂಟ್ರಿ ಪಾಯಿಂಟ್ ಇಂದ ಎಕ್ಸಿಟ್ ಪಾಯಿಂಟ್ ಇದೆ ಅದೇ ಕ್ಯೂ ಅಲ್ಲಿ ಹೋಗಿ ಅದೇ ಎಕ್ಸಿಟ್ ಪಾಯಿಂಟ್ ಅಲ್ಲಿ ಬರ್ಬೇಕು ಅಂತ ಎಲ್ಲರಿಗೂ ಮನವಿ ಮಾಡ್ಕೊಂಡಿದೀವಿ. ಯಾಕಂತಂದ್ರೆ ನೀವು ಟೂ ತೌಸಂಡ್ ಅಲ್ಲಿ ಬಂದು ಮಿಕ್ಸ್ ಆಗೋದಾಗ್ಲಿ ಕಾಮನ್ ಪಾಯಿಂಟ್ ಅಂತ ಯಾವುದೂ ಇಲ್ಲ. ಸೊ ಯಾರು ಎಲ್ಲಿ ಹೋಗಿರ್ತೀರಾ ಕ್ಯೂ ಸಿಸ್ಟಮ್ ನ ಫಾಲೋ ಮಾಡ್ಬೇಕು ಅಂತ ಹೇಳಿ ನಾವು ರಿಕ್ವೆಸ್ಟ್ ಮಾಡ್ತೀವಿ. ಮತ್ತೆ ಅವತ್ತಿನ ದಿನ ನಮ್ಮಲ್ಲಿ ನಾಲ್ಕು ಜನ ಡಿ ಸಿ ಪಿಸ್ ಇದ್ದಾರೆ, ಎಕ್ಸ್ಟ್ರಾ ಎರಡು ಅಡಿಷನಲ್ ಎಸ್ ಪಿಸ್, ಮತ್ತೆ ಒಂದು ವಿಮೆನ್ ಬಟಾಲಿಯನ್ ಏನು ಕೆ ಎಸ್ ಆರ್ ಪಿ ಅಂತ ಇದೆ ಅದನ್ನ ತಗೊಂಡಿದ್ದೀವಿ. ಟೋಟಲ್ ಆಗಿ ಆಫೀಸರ್ಸ್ ಎ ಸಿ ಪಿ ಹನ್ನೆರಡು ಜನ ಮತ್ತೆ ಟ್ವೆಂಟಿ ನೈನ್ ಇನ್ಸ್ಪೆಕ್ಟರ್ಸ್ ಎಲ್ಲಾನು ಸೇರಿಸಿ ಒಂದು ತೌಸಂಡ್ ಸೆವೆಂಟಿ ಫೈವ್ ವರೆಗೂ ನಾವು ಸಿಬ್ಬಂದಿನ ಅಲ್ಲಿ ಹಾಕೊಂಡಿದ್ದೀವಿ. ತ್ರೀ ಶಿಫ್ಟ್ ಅಲ್ಲಿ ಇರ್ತೀವಿ. ಬೆಳಗ್ಗೆ ನಾಲ್ಕು ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ರೆ ಇವನ್ ರಾತ್ರಿನೂ ಸಹ ಸ್ಕೆಲಿಟನ್ ಸ್ಟಾಫು ರಾತ್ರಿ ಪೂರ್ತಿ twenty four bar seven police ವ್ಯವಸ್ಥೆ ಇರುತ್ತೆ. ಏನೇನು ಎಲ್ಲೆಲ್ಲಿ ಲೈಟಿಂಗ್ ವ್ಯವಸ್ಥೆ ಮಾಡಬೇಕು ಅಲ್ಲಿ ಕಾರ್ಪೊರೇಷನ್ ಆಗಲಿ ಪ್ರಾಧಿಕಾರದವ್ರು ಮಾಡ್ಕೊಟ್ಟಿದ್ದಾರೆ. ಇವನ್ ಸಿ ಸಿ ಟಿವಿನೂ ಎಕ್ಸ್ಟ್ರಾ ಹಾಕೊಂಡಿದ್ದೀವಿ ಪಾರ್ಕಿಂಗ್ ಪ್ಲೇಸ್ ಅಲ್ಲೂ ಸಹ ಮತ್ತೆ ಬೆಟ್ಟದಲ್ಲೂ ಸಹ. ಸೊ ಎಲ್ಲರೂ ಈ ಸಲ ನಾವು ಚೇಂಜಸ್ ಮಾಡಿರೋದ್ರಿಂದ ಯಾವುದೇ ರೀತಿ ಅಹಿತಕರ ಘಟನೆ ಆಗ್ಲಾರ್ದಂಗೆ ಭಕ್ತಾದಿಗಳಾಗ್ಲಿ ಎಲ್ಲರೂ ಸಹ ನಮ್ಮ ಜಿಲ್ಲಾಡಳಿತಕ್ಕೆ ನಮ್ಮ ಪೊಲೀಸ್ ಇಲಾಖೆಗೆ ಸಹಕರಿಸಬೇಕು ಅಂತ ರಿಕ್ವೆಸ್ಟ್ ಮಾಡ್ತೀವಿ.